ಮೀನಿಗಾಗಿ ಜೀವ ಪಣಕ್ಕಿಟ್ಟ ಯುವಕರು, ಮೀನು ಹಿಡಿಯಲು ಜೀವದ ಜೊತೆ ಯುವಕರು ಚೆಲ್ಲಾಟ. ಎಸ್, ರಭಸವಾಗಿ ಹರಿಯುವಂತಹ ನೀರಿನಲ್ಲಿ ಮೀನು ಹಿಡಿಯಲು ಯುವಕರ ದುಸ್ಸಾಹಸ ಮಾಡ್ತಿದ್ದಾರೆ. ಇನ್ನು Kalaburgi ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಮುಲ್ಲಾಮರಿ ಜಲಾಶಯದಲ್ಲಿ ಯುವಕರು ಹುಚ್ಚಾಟ ಮೆರೆದಿದ್ದಾರೆ. ಮುಲ್ಲಾಮರಿ ಜಲಾಶಯ ಸಂಪೂರ್ಣ ಭರ್ತಿ ಹಿನ್ನೆಲೆ ನೀರು ಕೂಡ ಬಿಡುಗಡೆಯಾಗಿದೆ. ಇನ್ನು ಗೇಟ್ಗಳ ಮೂಲಕ ನದಿಗೆ ಅಪಾರ ನೀರು ಬಿಡುಗಡೆಯಾಗಿದೆ. ಡ್ಯಾಂಗಳ ಗೇಟ್ ಮುಂಭಾಗದಲ್ಲೇ ರಭಸವಾಗಿ ಹರಿಯುವಂತಹ ನೀರಿನಲ್ಲಿ ಮೀನು ಹಿಡಿಯಲು ಯುವಕರ ಹುಚ್ಚು ಸಾಹಸ ಮಾಡ್ತಿದ್ದಾರೆ. ಇನ್ನು 15ಕ್ಕೂ ಹೆಚ್ಚು ಯುವಕರಿಂದ ಮೀನು ಹಿಡಿಯಲು ಹುಚ್ಚಾಟ ನಡೆಯುತ್ತಿದ್ರು ಕೂಡ ಯಾವುದೇ ಕ್ರಮಕ್ಕೆ ಮುಲ್ಲಾಮಾರಿ ಜಲಾಶಯ ಅಧಿಕಾರಿಗಳು ಮುಂದಾಗಲಿಲ್ಲ.
ಏನ್ರಿ ಅದೇ ಹೇಳ್ತೀನಿ, ಮತ್ತೆ ನಂದು ಬಂತಂತ ತಿಳ್ಕೊರಿ. ನಮ್ಮ ಅಣ್ಣ ನೋಡ್ರ ಮತ್ತೆ ಬೈತಾರೆ. 10 10 ಮೀನು ಹೊಂಟಾವಲ್ಲಿ.